500 ರೂಪಾಯಿ ಹೋಗೋಣ.
ಹಾಂ, 500 ರೂಪಾಯಿ, 500, 550 ರೂಪಾಯಿ, 600 ರೂಪಾಯಿ, 600, 600, 650 ರೂಪಾಯಿ, 700 ರೂಪಾಯಿ, 700, 700, 750 ರೂಪಾಯಿ, 750, 800 ರೂಪಾಯಿ, 800, 850 ರೂಪಾಯಿ, 850, 900 ರೂಪಾಯಿ, 900, 950 ರೂಪಾಯಿ, 950, 950 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1050, 1050 ರೂಪಾಯಿ, 1050, 1050 ರೂಪಾಯಿ, 1050, 1050 ರೂಪಾಯಿ, 1050, 1050, 1100 ರೂಪಾಯಿ, 1100, 1100 ರೂಪಾಯಿ, 1110 ರೂಪಾಯಿ, 1110, 1120 ರೂಪಾಯಿ, 1120, 1120, 1120 ರೂಪಾಯಿ, 1120.
550, 750,
ಇಲ್ಲಿ ಬರೆಯಪ್ಪ, ನಿಮ್ಮದು ಶ್ರೀಕಾಂತ್ ರೂಪಾಯಿ, 100, 150 ರೂಪಾಯಿ, 200 ರೂಪಾಯಿ, 200, 250 ರೂಪಾಯಿ, 300, 500 ರೂಪಾಯಿ, 500, 500 ರೂಪಾಯಿ. ಅಣ್ಣ 500 ಏಮನ್ನ 400 ಆಯ್ತಣ್ಣ, 400, 400 ರೂಪಾಯಿ, 400, 400 ರೂಪಾಯಿ, 400 ರೂಪಾಯಿ, 400 ಬರೆಯಪ್ಪ ಅಣ್ಣಂಕ ನಡ್ರಿ ಅಣ್ಣ ಮೂಲಣ್ಣ.
400,
300 ರೂಪಾಯಿ ಹೋಗೋಣ.
300 ರೂಪಾಯಿ, 350 ರೂಪಾಯಿ, 350, 400 ರೂಪಾಯಿ, 400, 400 ರೂಪಾಯಿ, 450 ರೂಪಾಯಿ, 450, 500 ರೂಪಾಯಿ, 500, 500 ರೂಪಾಯಿ, 550 ರೂಪಾಯಿ, 550, 600 ರೂಪಾಯಿ, 600, 600 ರೂಪಾಯಿ, 650 ರೂಪಾಯಿ, 650, 650, 700 ರೂಪಾಯಿ, 700, 700 ರೂಪಾಯಿ, 700, 750 ರೂಪಾಯಿ, 750, 750, 750 ರೂಪಾಯಿ.
350, 400, 450.
ಭಾಷೆ ನಡೆಯಪ್ಪ, ನಡ್ರಿ ಮುಂದಕ್ಕೆ. 36 ಕ್ರೇಟು,
36 ಕ್ರೇಟ್ ಇದೆ ನೋಡ್ರಪ್ಪ ಇದು.
36,
ಕೊಡಿಲಿ
36 ಕ್ರೇಟ್.
500 ರೂಪಾಯಿ ಹೋಗೋಣ.
ಹಾಂ, 500 ರೂಪಾಯಿ, 550 ರೂಪಾಯಿ, 550, 550, 560 ರೂಪಾಯಿ, 600 ರೂಪಾಯಿ, 650 ರೂಪಾಯಿ, 700 ರೂಪಾಯಿ, 700, 700 ರೂಪಾಯಿ, 700, 700 ರೂಪಾಯಿ, 750 ರೂಪಾಯಿ, 750, 800 ರೂಪಾಯಿ, 800, 800 ರೂಪಾಯಿ, 850 ರೂಪಾಯಿ, 850, 850 ರೂಪಾಯಿ, 900 ರೂಪಾಯಿ, 900, 900 ರೂಪಾಯಿ, 900, 900 ರೂಪಾಯಿ, 900, 910 ರೂಪಾಯಿ, 910, 920 ರೂಪಾಯಿ, 930 ರೂಪಾಯಿ, 940 ರೂಪಾಯಿ, 950 ರೂಪಾಯಿ, 960 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000.
36 ಉಂಡಿ ಅಣ್ಣ, 36 ಕ್ರೇಟ್ ಎತ್ಕೊಂಪಾರ.
ಭಾಷೆಗೆ ಬರೆಯಪ್ಪ, ನಡ್ರಿ. ಇನ್ಯಾವ್ದು ಈ ಕಡೆ ನಡ್ರಿ, ಹಂಗೆ ನಡ್ರಿ. ಕರಿಯಪ್ಪ.
200 ರೂಪಾಯಿ, 200, 200 ರೂಪಾಯಿ, 250 ರೂಪಾಯಿ, 250, 250 ರೂಪಾಯಿ, 300 ರೂಪಾಯಿ, 300, 300 ರೂಪಾಯಿ, 300, 300 ರೂಪಾಯಿ, 300, 320 ರೂಪಾಯಿ, 320, 320 ರೂಪಾಯಿ, 320, 320 ರೂಪಾಯಿ, 320, 320, 330 ರೂಪಾಯಿ, 330, 340 ರೂಪಾಯಿ, 350 ರೂಪಾಯಿ, 360 ರೂಪಾಯಿ, 370 ರೂಪಾಯಿ, 380, 390 ರೂಪಾಯಿ, 400 ರೂಪಾಯಿ, 400, 400 ರೂಪಾಯಿ, 410 ರೂಪಾಯಿ, 410, 420 ರೂಪಾಯಿ, 430 ರೂಪಾಯಿ, 430, 430 ರೂಪಾಯಿ, 430, 430, 440 ರೂಪಾಯಿ, 450 ರೂಪಾಯಿ, 450, 450 ರೂಪಾಯಿ, 450, 450 ರೂಪಾಯಿ, 450, 450 ರೂಪಾಯಿ, 450.
வாங்க 300 ரூபா இருக்கணுமா?
ಎಸ್ ಸರ್ ಬರೆಯಪ್ಪ.
ಆಗೋದ್ಮೇಲೆ ಅದು ಇದು ಹೇಳೋದು ಬೇಡ.
ಎಷ್ಟು ಕ್ರೇಟಪ್ಪ ಇದು?
ನೋಡಪ್ಪ, 34 ಕ್ರೇಟ್ ಇದೆ ನೋಡ್ರಪ್ಪ.
ಹಾಂ, 34 ಕ್ರೇಟ್ ಕರಿಯಪ್ಪ. ಹಾಂ, 300 ರೂಪಾಯಿ, 300, 350 ರೂಪಾಯಿ, 390 ರೂಪಾಯಿ, 400 ರೂಪಾಯಿ, 400, 450 ರೂಪಾಯಿ, 450 ರೂಪಾಯಿ, 500 ರೂಪಾಯಿ, 500, 500 ರೂಪಾಯಿ, 500, 500, 500, 550 ರೂಪಾಯಿ, 550, 550 ರೂಪಾಯಿ, 550, 550 ರೂಪಾಯಿ, 600 ರೂಪಾಯಿ, 600, 600 ರೂಪಾಯಿ, 650 ರೂಪಾಯಿ, 650, 650 ರೂಪಾಯಿ, 650, 650 ರೂಪಾಯಿ, 670 ರೂಪಾಯಿ, 670, 670, 700 ರೂಪಾಯಿ, 700, 700 ರೂಪಾಯಿ, 700, 700 ರೂಪಾಯಿ, 700, 700 ರೂಪಾಯಿ, 700.
300
ಹಣ ಕೊಡ್ಲಣ್ಣ 700, 700 ರೂಪಾಯಿ, 700, 700 ರೂಪಾಯಿ, 700. ಸ್ವಲ್ಪ ಪುಡಿ ಬರ್ತದಣ್ಣ. ಸರಿ, ಇದು ಅದನ್ನು ಈ ರೇಟ್ ಕೊಡ್ಲಿಕ್ಕಾಗಲ್ಲ.
ಮಿಕ್ಸ್ ಇದೆ,
ಈಗ ಅದು ನಿಮ್ಮದೇ ತಾನೆ? ಹಾಂ, ಅದ್ರದ್ದು ಬೇರೆ ಇರ್ತದೆ, ಇರಲಿ.
ಮಿಕ್ಸ್ ಇದೆ. ಇದು ಗ್ರೇಡಿಂಗ್ ಮಾಡಿದ್ರೆ ಅದೊಂಥರ ಇರೋ, ಒಂದೇ ಸೈಜ್ ಮಾಡಿಲ್ಲ, ಮಿಕ್ಸ್ ಮಾಡಿಬಿಟ್ಟಿದ್ದೀರಾ.
700 ರೂಪಾಯಿ, 700 ರೂಪಾಯಿ, 700, 700, 700 ಬೇಕೇನಪ್ಪ? 700 ಇರಪ್ಪ, 700 ರೂಪಾಯಿ.
ಇರಪ್ಪ ಹೇಳಪ್ಪ,
ನೀವು ಕರಿಬೇಕು, ಸುಮ್ಮನೆ ಇದ್ರೆ ಆಗಲ್ಲ.
ನೀವು ಮಾತಾಡಬೇಕು, ಸುಮ್ಮನೆ ಇದ್ರೆ ನಡೆಯಲ್ಲ.
ನಿಂದಲ್ಲ ಇದು, 700 ನಿಂದಲ್ಲ ಅಣ್ಣ, 700 ನಿನ್ ಕಲ್ಲ ಆಗಿರೋದು.
ಇಲ್ಲ ಕೈಯೆಲ್ಲನ ಇಟ್ಕೊಳ್ರಿ,
ಇಲ್ಲ ಯಾರು ನಾನು ಕೇಳಿ, ನಿನ್ ಕಲ್ಲ ಆಗಿರೋದು. ನೀವು ಕರಿಬೇಕು, ಕರೆಕ್ಟ್ ಏನಪ್ಪ?
ಇಲ್ಲ ನೀವು
700 ರೂಪಾಯಿ, 700,
ಕೈಯಲ್ಲಿ ಹಿಡ್ಕೊಂಡಿದ್ರೆ ನೀವು ಆಕ್ಷನಲ್ಲಿ ಇದ್ದೀರಾ ಅಂತ, ಬಿಟ್ಬಿಟ್ರೆ ಇಲ್ಲ.
700 ರೂಪಾಯಿ. ಹಾಂ, 700 ರೂಪಾಯಿ, 700.
ಅರ್ಥ ಆಯ್ತಾ?
ಬೇರೆ ಹೋಲ್ಕನ? ಹಾಂ, ದಾನ್ಕೆ ಅಡುಗೆದು 700 ಬೇಡಣ್ಣ. ಹಾಂ, ಏ ನೀಕಯ್ಯ వద్దా? ಹಾಂ, ಎಸ್ ಸರ್.
ನೋಡಪ್ಪ, 49 ಕ್ರೇಟು.
500 ರೂಪಾಯಿ, 500, 550 ರೂಪಾಯಿ, 600 ರೂಪಾಯಿ, 650 ರೂಪಾಯಿ, 650, 700 ರೂಪಾಯಿ, 700, 750 ರೂಪಾಯಿ, 750, 800 ರೂಪಾಯಿ, 800, 850 ರೂಪಾಯಿ, 850, 900 ರೂಪಾಯಿ, 950 ರೂಪಾಯಿ, 950, 950 ರೂಪಾಯಿ, 950, 950, 960 ರೂಪಾಯಿ, 960, 970, 980 ರೂಪಾಯಿ, 990 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1010 ರೂಪಾಯಿ, 1020 ರೂಪಾಯಿ, 1020, 1030 ರೂಪಾಯಿ, 1040 ರೂಪಾಯಿ, 1050 ರೂಪಾಯಿ, 1050, 1060 ರೂಪಾಯಿ, 1070 ರೂಪಾಯಿ, 1070, 1080 ರೂಪಾಯಿ, 1080 ಸಾಕಣ, 1080 ರೂಪಾಯಿ, 1100 ರೂಪಾಯಿ, 1100, 1100 ರೂಪಾಯಿ, 1100 ರೂಪಾಯಿ, 1100, 1100 ರೂಪಾಯಿ, 1100 ರೂಪಾಯಿ, 1100 ಕಾವಲೇಮಯ್ಯ, 1100 ರೂಪಾಯಿ, 1100, 1100, 1100 ರೂಪಾಯಿ, 1110 ರೂಪಾಯಿ, 1110 ರೂಪಾಯಿ, 1110, 1110 ರೂಪಾಯಿ, 1110 ರೂಪಾಯಿ, 1110, 1110 ರೂಪಾಯಿ, 1110 ರೂಪಾಯಿ. ಶ್ರೀಕಾಂತ್ ಬರೆಯಪ್ಪ, ನಡ್ರಿ ನಡ್ರಿ.
ಅಲ್ಲ, ಬಿಸಿ ಟೀಗಿ ಕುಡ್ಕೊಂಡು ಬರೋ.
ಹಾಂ ಕರಿಯಪ್ಪ, ಇದು ಕರಿ
ನೋಡ್ರಪ್ಪ, ಒಂದು ಕ್ರೇಟು ಗೊಳ್ಳಿ.
ಕರಿಯಪ್ಪ, ಕರೀರ. ಹಾಂ 100 ರೂಪಾಯಿ, 100, 150 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ, 250 ರೂಪಾಯಿ, 250, 250 ರೂಪಾಯಿ, 250, 200, 250, 250 ರೂಪಾಯಿ, 300 ರೂಪಾಯಿ, 300, 300 ರೂಪಾಯಿ, 300, 320 ರೂಪಾಯಿ, 320, ಏ ಇದು ಬೇರೆ ಇದೆ ನೋಡು.
150, 250, 250, ಏಕೆ 250, 310,
ಇದು ಬೇಡ ಬಿಡು.
320 ರೂಪಾಯಿ, 320, 310 ರೂಪಾಯಿ, 310, 310 ರೂಪಾಯಿ, 310, ಹಾಂ ನೀದೇನಾ?
310, ಓಕೆ. నాది 310,
350 ರೂಪಾಯಿ, 350, 360 ರೂಪಾಯಿ, 360, 400 ರೂಪಾಯಿ, 400, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, 400, 400 ರೂಪಾಯಿ.
360, 360,
ಇವು ನನ್ನ 400 ರೂಪಾಯಿ.
410.
ಹಾಂ 420 ರೂಪಾಯಿ ಬರೆಯಪ್ಪ ಇವ್ರಿಗೆ.
ಕೀಪಿಂಗ್ ಕ್ವಾಲಿಟಿ ಈ ವಾರ ಇದ್ರು ಹಂಗೆ ಇರ್ತದೆ.
ಹ್ಞೂ ನೋಡಪ್ಪ, ಇದು 16 ಕ್ರೇಟು. ಅವ್ರಿಗೆ ಊಟ ತುಂಬಿಡ್ತೇನೆ ಕೇಳ ಅವ್ರಿಬ್ಬರ್ಕು.
ಬಿಡು, ಅರ್ಧ ಆಯ್ತು ಬಿಡು.
ಆಗೋಯ್ತು ಅವ್ರ ಊಟ. ರಾ దామ్మ ఇంకా ఉండాయే చిన్న నీకే 5 టన్ ఇస్తాను రా అయిపోతా.
10 రూపాయలు అంటే ఎంత క్రేట్? 400 అవుతా ఉంది.
16 ಕ್ರೇಟ್ ನೋಡ್ರಪ್ಪ ಇದು.
600 రూపాయలు ಹೋಗೋಣ.
600 ರೂಪಾಯಿ, 600, 600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ, 1000, 1100 ರೂಪಾಯಿ, 1200 ರೂಪಾಯಿ, 1300 ರೂಪಾಯಿ, 1400 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, ಯಾರಪ್ಪ? ಹಾಂ, 1650 ರೂಪಾಯಿ, 1650, 1650 ರೂಪಾಯಿ, 1650 ರೂಪಾಯಿ, 1650, 2000, 2000 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100, 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2250, 2300 ರೂಪಾಯಿ, 2300, 2300 ರೂಪಾಯಿ, 2350 ರೂಪಾಯಿ, 2350 ರೂಪಾಯಿ, 2350, 2350 ರೂಪಾಯಿ, 2350, 2350.
100, 50 ರೂಪಾಯಿ, 50 ರೂಪಾಯಿ.
ಅಣ್ಣ ಕೊಳ್ಳೋಣ, 2350 ರೂಪಾಯಿ ಕ್ರೇಟು. ಹಾಂ, ಇವ್ರಿಗೆ ಬರಪ್ಪ ಸಮೀರ್.
ಸಮೀರ್.